ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಯ ಕಮಿಷನ್ ದಂಧೆ ಅನ್ನೋದು ವೈರಲ್ ಆಗ್ತಾ ಇದೆ. ಈ ಕಮಿಷನ್ ದಂಧೆಯ ಕುರಿತಂತೆ ಒಂದಷ್ಟು ಪ್ರಶ್ನೆಗಳಂತೂ ಎದ್ದಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಆ ದಂಧೆಯ ಲಿಸ್ಟ್ ಅನ್ನೋದು ವೈರಲ್ ಆಗ್ತಾ ಇದೆ. ನಿಜಕ್ಕೂ ಹಾಗಾದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಯ ಕಮಿಷನ್ ದಂಧೆ ಅನ್ನೋದು ನಡೀತಾ ಇದೆಯಾ ಅನ್ನೋದೇ ಸದ್ಯದ ಪ್ರಶ್ನೆ. ಅಬಕಾರಿ ಇಲಾಖೆಯ ಕಮಿಷನ್ ದಂಧೆಯ ರೇಟ್ ಲಿಸ್ಟ್ ಕುರಿತಂತೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಲಿಸ್ಟ್ ಏನಿದೆ ಅದು ವೈರಲ್ ಆಗ್ತಾ ಇದೆ. ಮದ್ದೂರು ತಾಲೂಕಿನ ವೈನ್ ಸ್ಟೋರ್ಗಳಿಂದ ಲಂಚ ಪಡೆಯಲಾಗ್ತಾ ಇದೆಯಾ ಅನ್ನುವಂತಹ ಅನುಮಾನ. ಅಬಕಾರಿ ನಿರೀಕ್ಷಕರ ಹೆಸರಿನಲ್ಲಿ ಪ್ರತಿ ಬಾರ್ಗಳಿಂದ ಹಾಗಾದರೆ ವಸೂಲಿ ಮಾಡಲಾಗ್ತಾ ಇದೆಯಾ? ಈ ವೈರಲ್ ರೇಟ್ ಲಿಸ್ಟ್ ಬಗ್ಗೆ ತನಿಖೆ ನಡೆಸುವಂತೆ RTI ಕಾರ್ಯಕರ್ತ ಅಬಕಾರಿ ಅಧೀಕ್ಷಕರಿಗೆ ದೂರು ಕೂಡ ದಾಖಲು ಮಾಡಿದ್ದಾರೆ. ಹಾಗಾಗಿ RTI ಕಾರ್ಯಕರ್ತ ನೀಡಿರುವಂತಹ ದೂರಿನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇತ್ತೀಚೆಗೆ ಮದ್ದೂರಿನಲ್ಲಿ ನಡೆದಂತಹ ಜನತಾ ದರ್ಶನದಲ್ಲಿ ಈ ಬಗ್ಗೆ DC ಅವರಿಗೆ ದೂರನ್ನು ಕೂಡ ಸಲ್ಲಿಕೆ ಮಾಡಲಾಗಿರುತ್ತೆ. ಈ ವೈರಲ್ ರೇಟ್ ಲಿಸ್ಟ್ ಬಗ್ಗೆ ತನಿಖೆ ನಡೆಸುವಂತೆ ಅಬಕಾರಿ ಆಯುಕ್ತರಿಗೂ DC Kumar ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ಅಧಿಕಾರಿ ಏನಾದರೂ ಕಮಿಷನ್ ದಂಧೆಗೆ ಒಳಪಟ್ಟಿದ್ದಾರಾ? ಕಮಿಷನ್ ದಂಧೆಯನ್ನು ನಡೆಸ್ತಾ ಇದ್ದಾರಾ? ಆ ದಂಧೆಯ ಲಿಸ್ಟ್ ವೈರಲ್ ಆಗುತ್ತೆ ಅನ್ನೋದಾದರೆ ಬೆಂಕಿಲ್ಲದೆ ಹೊಗೆ ಆಳತ್ತಾ? ಮದ್ದೂರು ತಾಲೂಕಿನ ವೈನ್ ಸ್ಟೋರ್ಗಳಿಂದ ಲಂಚವನ್ನು ಪಡೆಯಲಾಗಿದೆ, ಅಬಕಾರಿ ನಿರೀಕ್ಷಕರ ಹೆಸರಿನಲ್ಲಿ ಪ್ರತಿ ಬಾರ್ಗಳಿಂದ ವಸೂಲಿ ಮಾಡ್ತಿದ್ದಾರೆ. ಹೀಗೆ ಹಲವಾರು ಪ್ರಶ್ನೆಗಳು ಖಂಡಿತವಾಗ್ಲೂ ಇದ್ದೇ ಇದೆ. ಈ ಲಂಚ ಕೊಡದೆ ಹೋದರೆ ಬಾರ್ ಲೈಸೆನ್ಸ್ ರದ್ದುಪಡಿಸೋದಾಗಿ ಬಾರ್ ಮಾಲೀಕರಿಗೆ ಎಚ್ಚರಿಕೆ ಕೊಟ್ಟಿರುವಂತಹ ಆರೋಪ ಕೂಡ ಕೇಳಿಬರ್ತಾ ಇದೆ. ಹಾಗಾಗಿ ಅಸಲಿಗೆ ಏನು ನಡೀತು, ಇದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಆರಂಭಿಕ ಹಂತದಿಂದ ನಾವು ನೋಡ್ತಾ ಹೋಗೋದಾದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತದ ಚುಕ್ಕಾಣಿಯನ್ನು ಹಿಡಿದ ಸಂದರ್ಭದಲ್ಲಿ ಎಲ್ಲರೂ ಫೋಕಸ್ ಆಗಿದ್ದು ಗ್ಯಾರಂಟಿ ಅನುಷ್ಠಾನದ ಕುರಿತಂತೆ. ಅದು ಒಂದು ಭಾಗ ಆಗ್ತಾ ಇದ್ರೆ ವರ್ಗಾವಣೆ ದಂಧೆ ಇರ್ಬೋದು, ಈ ಕಮಿಷನ್ ಆರೋಪ ಅನ್ನೋದು ಬಹಳಷ್ಟು ಸರ್ಕಾರದ ಮೇಲೆ ಕೇಳಿ ಬಂತು. ಅದರ ಒಂದು ಭಾಗ ಅಂತ ಇದನ್ನು ವಿಶ್ಲೇಷಿಸ್ತಾ ಇದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳ ಕಮಿಷನ್ ದಂಧೆ ಅನ್ನೋದು ಮುಂದುವರಿತಿದೆಯಾ ಅನ್ನುವಂತಹ ಅನುಮಾನ ಕಾರಣ ಹಲವಾರಿದ್ದಾವೆ. ಈಗ ನೋಡಿ, ಮದ್ದೂರು ತಾಲೂಕಿನ ವೈನ್ ಸ್ಟೋರ್ಗಳಿಂದ ಲಂಚ ಪಡ್ಕೊಳ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಇದೆ. ಅಬಕಾರಿ ನಿರೀಕ್ಷಕರ ಹೆಸರಲ್ಲಿ ಪ್ರತಿ ಬಾರಿಂದ ವಸೂಲಿ ಏನಾದರೂ ಮಾಡ್ತಿದ್ದಾರಾ ಅಂತ. ಸದ್ಯ ಆಗ್ತಿರುವ ಬೆಳವಣಿಗೆಯನ್ನು ನೋಡಿ ಹೋಗೋದಾದ್ರೆ ಅಸಲಿಗೆ ಏನ್ ನಡೀತಾ ಇದೆ? ಕಮಿಷನ್ ದಂಧೆ ನಡೀತಿದ್ಯಾ ಹೇಗೆ?
ಎಸ್ ದಿವ್ಯಶ್ರೀ, ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವ ಬಂದ ಬಳಿಕ ಏನು ರಾಜ್ಯದಲ್ಲಿ ಕಮಿಷನ್ ದಂಧೆ ವ್ಯಾಪಕವಾಗಿ ನಡೀತಿದೆ. ಅದರಲ್ಲೂ ಕೂಡ ವರ್ಗಾವಣೆ ಸೇರಿದಂತೆ ಹಲವು ಕಡೆಗಳಿಂದ ಏನು ಈಗ ರಾಜ್ಯ ಸರ್ಕಾರದ ತಂದಿರುವಂತಹ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ತುಂಬಲಾಗ್ತಿದೆ ಅನ್ನೋ ಆರೋಪ ಮೇಲಿನ ಮೇಲೆ ಕೇಳಿ ಬರ್ತಾ ಇದೆ. ಅದಕ್ಕೆ ಪೂರಕ ಎಂಬಂತೆ ಕೂಡ ಈಗ ಮದ್ದೂರು ತಾಲೂಕಿನಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಈಗ ಕಮಿಷನ್ ದಂಧೆಯನ್ನ ಪಡಿತಿದ್ದಾರೆ ಅನ್ನೋ ಒಂದು ಒಂದು ಏನು ಪತ್ರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಪತ್ರದ ಆಧರಿಸಿ ಈಗ ಈ ಬಗ್ಗೆ ತನಿಖೆ ನಡೆಸುವಂತೆ RTI ಕಾರ್ಯಕರ್ತ ರಂಗಸ್ವಾಮಿ ಕೂಡ ದೂರನ್ನ ಕೊಟ್ಟಿದ್ದಾರೆ. ಏನು ಇತ್ತೀಚೆಗೆ ಮದ್ದೂರಿನಲ್ಲಿ ಕಳೆದ 2 ದಿನಗಳ ಹಿಂದಷ್ಟೇ ಕೂಡ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮ ನಡೆದಿತ್ತು. ಅಂತ ಸಂದರ್ಭದಲ್ಲಿ DC ಅವರಿಗೂ ಕೂಡ ಈ ಬಗೆಯಾಗಿ ದೂರು ಸಲ್ಲಿಕೆ ಆಗಿರುವಂತದ್ದು. ಮದ್ದೂರು ತಾಲೂಕಿನ ಸುಮಾರು 57 ಬಾರ್ಗಳಿಂದಲ ವಿವಿಧ ರೇಟ್ ಲಿಸ್ಟ್ ಗಳನ್ನು ಹೊಂದಿರುವಂತಹ ಒಂದು ಲಂಚದ ಒಂದು ಪಟ್ಟಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಬಗ್ಗೆ ಸೂಕ್ತ ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ ಡಿಸಿಗೆ ಹಾಗೂ ಅಬಕಾರಿ ಇಲಾಖೆ ಅಧೀಕ್ಷಕರಿಗೆ ಒಂದು ದೂರಿನ ಪತ್ರವನ್ನ RTI ಕಾರ್ಯಕರ್ತರು ಕೊಟ್ಟಿದ್ರು. ಈ ದೂರಿನ ಆದೇಶವನ್ನ ಉಲ್ಲಂಘಿಸಿ ಈಗ DC ಅವರು ಕೂಡ ಅಬಕಾರಿ ಆಯುಕ್ತರಿಗೆ ಈ ಬಗೆಯಾಗಿ ತನಿಖೆ ನಡೆಸಿ ಸೂಕ್ತ ಒಂದು ವರದಿಯನ್ನು ಕೊಡಬೇಕು ಅಂತ ಹೇಳಿ ಈಗ ಸೂಚನೆಯನ್ನ DC Kumar ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಏನು ವೈರಲ್ ಆಗಿರುವ ಒಂದು ಪಟ್ಟಿ ಇದೆ, ಆ ಒಂದು ಪಟ್ಟಿಯಲ್ಲಿ ಮದ್ದೂರು ತಾಲೂಕಿನ ಸುಮಾರು 57 ಬಾರ್ಗಳಿಂದ ವಿವಿಧ ನಮೂನೆ ಅಂದ್ರೆ ಸುಮಾರು 20-30 ಸಾವಿರ ಪ್ರತಿ ತಿಂಗಳು ಕೂಡ ಲಂಚದ ಹಣವನ್ನ ಕೊಡಬೇಕು ಅಂತ ಹೇಳಿ ಒಂದು ರೇಟ್ ಲಿಸ್ಟ್ ಇರುವಂತಹ ಕಾರ್ಡ್, ಅದು ಕೂಡ ಅಬಕಾರಿ ಇಲಾಖೆಯ ಸಹಿ ಹಾಗೂ ಆ ಒಂದು ತಾಲೂಕಿನ ಅಬಕಾರಿ ನಿರೀಕ್ಷಕರಾಗಿರುವ ಪ್ರೇಮ್ ಸಾಗರ್ ಹೆಸರಿನಲ್ಲಿ ಇರುವಂತದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಈಗ ಏನೀಗ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳು ಈ ರೀತಿಯಾಗಿ ಲಂಚವನ್ನ ಪಡೆದು ಸರ್ಕಾರಕ್ಕೆ ಕೊಡ್ತಿದ್ದಾರೆ, ತಾವೇ ಗುಳುಂ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಕೂಡ ಸಾರ್ವಜನಿಕರು ಕೂಡ ಈ ಬಗೆಯಾಗಿ ಏನ್ ಸೂಕ್ತ ತನಿಖೆ ನಡೆಸಬೇಕು ಅಂತ ಹೇಳಿ DC ಅವರಿಗೂ ಕೂಡ ಮನವಿಯನ್ನ ಮಾಡಿರುವಂತದ್ದು. ಜೊತೆಗೆ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಮದ್ದೂರಿನ ಬಾರ್ಗಳಲ್ಲೇ ಈ ರೀತಿಯಾಗಿ ವಸೂಲಿ ದಂಧೆ ನಡೀತಾ ಇದ್ದಾರೆ ಅಧಿಕಾರಿಗಳಿಂದಲೇ. ಇನ್ನು ಜನಸಾಮಾನ್ಯರಿಂದ ಬಾರ್ಗಳು ಎಷ್ಟು ವಸೂಲಿ ಮಾಡ್ತಾರೆ, ಮತ್ತೆ ಇಡೀ ಜಿಲ್ಲೆಯಲ್ಲಿ ಈ ರೀತಿಯ ಹಲವು ಇಲಾಖೆಗಳಲ್ಲಿ ಎಷ್ಟೆಲ್ಲ ದಂಧೆ ನಡೀತಿರ್ಬೋದು ಅನ್ನೋ ಬಗ್ಗೆ ಕೂಡ ಈಗ ರಾಜ್ಯ ಸರ್ಕಾರದ ವಿರುದ್ಧ ಸಾರ್ವಜನಿಕರು ಸೇರಿದಂತೆ RTI ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿ ಈ ವೈರಲ್ ಆಗಿರುವಂತಹ ಪೋಸ್ಟ್ ಏನಿದೆ ಆ ಒಂದು ಪೋಸ್ಟ್ ನ ಬಗ್ಗೆ ತನಿಖೆ ನಡೆಸಬೇಕಂತ ಹೇಳಿ ಈಗ ದೂರನ್ನ ಕೊಟ್ಟಿರುವಂತದ್ದು ದಿವೇಶ್.
ವೈರಲ್ ಆಗಿರೋ ಪೋಸ್ಟ್ ಅಲ್ಲಿ ಅಬಕಾರಿ ನಿರೀಕ್ಷಕ ಪ್ರೇಮ್ ಸಾಗರ್ ಅವರ ಸಹಿ ಇದೆಯಲ್ಲ, ಆ ಸಹಿಗೆ ಸಂಬಂಧಪಟ್ಟಂತೆ ಅವರೇನಾದ್ರೂ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಾ? ಅದು ತನ್ನ ಸಹಿ ಅಥವಾ ತನ್ನದಲ್ಲ ಸಹಿ ಅನ್ನೋದ್ರ ಬಗ್ಗೆ?
ಸದ್ಯಕ್ಕೆ ಈಗ ವೈರಲ್ ಆಗಿರುವ ಪೋಸ್ಟ್ ಅಲ್ಲಿ ಅಬಕಾರಿ ನಿರೀಕ್ಷಕರಾಗಿರುವಂತಹ ಏನು ಪ್ರೇಮ್ ಸಾಗರ್ ಅವರ ಸಹಿ ಹಾಗೂ ಕಚೇರಿಯ ಸೀಲ್ ಕೂಡ ಇರುವಂತದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಅಧಿಕಾರಿಗಳೇ ಮಾಡಿರುವಂತಹ ಒಂದು ಕೃತ್ಯ ಅನ್ಸಿದ್ರು ಕೂಡ ಇದೀಗ ಆ ಒಂದು ಪ್ರಕರಣದಿಂದ ನಿಲ್ಸ್ಕೊಳ್ಳಿಕ್ಕೆ ಈಗ ಅಲ್ಲಿನ ಅಧಿಕಾರಿಯಾಗಿರುವಂತಹ ಪ್ರೇಮ್ ಸಾಗರ್ ಅವರು ಈ ಸಹಿ ನನ್ನದಲ್ಲ, ಜೊತೆಗೆ ಇದು ಫೋರ್ಜರಿ ಆಗಿದೆ, ಜೊತೆಗೆ ಆ ತಾಲೂಕಿನಲ್ಲಿ ಈ ರೀತಿಯಾಗಿ ಎಷ್ಟೆಲ್ಲ ನಡೀತಿದೆ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ ಅನ್ನೋ ಮಾಹಿತಿಗಳನ್ನ ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಈಗ ಹೇಳ್ತಿರುವಂತದ್ದು RTI ಕಾರ್ಯಕರ್ತರು ಏನಂದ್ರೆ ಈ ಅದು ಸಹಿ ಅದೇ ಜೊತೆಗೆ ಸೀಲು ಕೂಡ ಅವರ ಕಚೇರಿ ಇದೆ. ಆದ್ರೆ ಈಗ ಈ ಪತ್ರವನ್ನ ಕಂಡು ಯಾರಿಗೂ ಕೂಡ ಈ ವಿಷಯವಾಗಿ ಮಾಹಿತಿ ನೀಡದಂತೆ ಈಗ ಹೇಳಿರುವಂತ ಮಾಹಿತಿ ಕೂಡ ಲಭ್ಯ ಆಗಿರುವಂತ, ಜೊತೆಗೆ ಏನಾದ್ರು ನೀವು ಮಾಹಿತಿ ಕೊಟ್ಟದ್ದೇ ಆದ್ರೆ ನಿಮ್ಮ ಬಾರ್ ಲೈಸೆನ್ಸ್ ಅನ್ನು ಕೂಡ ರದ್ದುಪಡಿಸ್ತೀವಿ ಅನ್ನೋ ಎಚ್ಚರಿಕೆ ಆರೋಪವನ್ನು ಕೂಡ ಮಾಡಿರುವಂತದ್ದು ದಿವೇಶ್ರೀ.
ಬಾರ್ ಮತ್ತೆ ವೈನ್ ಸ್ಟೋರ್ ಮಾಲೀಕರು ಏನ್ ಹೇಳ್ತಾರೆ? ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಏನಾದ್ರೂ ಓಪನ್ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ಎಸ್ ಇಂಥದ್ದು ನಡೀತಾ ಇದೆ, ನಾವು ಅದಕ್ಕೆ ಬಲಿ ಆಗ್ತಿದ್ದೀವಿ ಅಂತ ಹೇಳಿ?
ಸದ್ಯಕ್ಕೆ ಇದು ಏನು ಬಾರ್ಗಳಿಂದ ಮಂತ್ಲಿ ಹೋಗ್ತಿರುವಂತದ್ದು 100ಕ್ಕೆ 100% ಸತ್ಯ ಆದ್ರೂ ಕೂಡ ಇದನ್ನು ಓಪನ್ ಆಗಿ ಹೇಳಲಿಕ್ಕೆ ಯಾವ ಬಾರ್ ಮಾಲೀಕರು ಕೂಡ ಬರ್ಲಿಲ್ಲ. ಯಾಕೆಂದ್ರೆ ಈಗ ನಡೀತಿರುವಂತಹ ವ್ಯವಹಾರದಲ್ಲಿ ಅವರದ ಒಂದು ವ್ಯವಹಾರಿಕ ಇರುವಂತದ್ದು. ಹಾಗಾಗಿ ಕೂಡ ಈ ಬಗೆಯಾಗಿ ಓಪನ್ ಸ್ಟೇಟ್ಮೆಂಟ್ ಕೊಡದೇ ಇದ್ರು ಕೂಡ ಪ್ರತಿ ಬಾರ್ಗಳಿಂದಲೂ ಕೂಡ ಈ ರೀತಿಯಾಗಿ ಇಲಾಖೆಗೆ ಮಂತ್ಲಿ ಹೋಗುವಂತದ್ದು ನಿಜಕ್ಕೂ ಕೂಡ ಸತ್ಯ. ಇದರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿ ಹಿಂದೆ ಕೂಡ ಹಲವಾರು ಬಾರಿ ಕೂಡ ಕೆಲವರು ಪತ್ರವನ್ನ ಬರೆದಿದ್ರು. ಆದ್ರೂ ಕೂಡ ಇದು ಎಷ್ಟರ ಮಟ್ಟಿಗೆ ಈಗ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಮತ್ತೆ ಜಿಲ್ಲಾಧಿಕಾರಿಗಳು ಕೂಡ ಈಗ ಈ ಬಗೆಯಾಗಿ ತನಿಖೆ ನಡೆಸಬೇಕು ಅಂತ ಹೇಳಿ ಈಗ ಅಬಕಾರಿ ಆಯುಕ್ತರಿಗೆ ಕೂಡ ಪತ್ರವನ್ನ ಬರೆದ ಆದೇಶವನ್ನ ನೀಡಿರುವಂತದ್ದು. ಈ ತನಿಖೆ ಈಗ ಮತ್ತಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ದಿವ್ಯಶ್ರೀ.
Thank you ಮಾಹಿತಿಗಾಗಿ ರಾಘವೇಂದ್ರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.